ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ದಿವ್ಯಶ್ರೀ ಅಂತ. ನಾನು ವೃತ್ತಿಯಲ್ಲಿ ಮಕ್ಕಳ ವೈದ್ಯೆಯಾಗಿದ್ದೇನೆ. ಪ್ರವೃತ್ತಿಯಲ್ಲಿ ಕತೆ, ಕವನ ಬರೆಯೋದು ನನ್ನ ಹವ್ಯಾಸ. ನಾನು ನನ್ನ ಕನ್ನಡದ ಮೊದಲ ಕವನ ಸಂಕಲನ ದೀವಿಗೆ ಇದನ್ನು ಈ ವರ್ಷದ ಜನವರಿಯಲ್ಲಿ ಹೊರತಂದಿದ್ದೇನೆ. ಇದರಲ್ಲಿ 80 ಕವನಗಳಿದೆ. ಈ ಹಿಂದೆ ನಾನು ಆಂಗ್ಲ ಭಾಷೆಯಲ್ಲಿ 2 ಕತೆ ಪುಸ್ತಕಗಳನ್ನು ಹೊರತಂದಿದ್ದೇನೆ, ಅದು ಇಂಗ್ಲೀಷ್ ಭಾಷೆಯಲ್ಲಿ. ಈಗ ಇದು ನನ್ನ ಕನ್ನಡದ ಮೊದಲನೇ ಕವನ ಸಂಕಲನ. ದೀವಿಗೆಯಲ್ಲಿ ಓದುಗರಿಗೆ ಏನೇನು ನಿಮಗೆ ಸಿಗಬಹುದು ಅಂತ ನಾನು ಒಂದು 3 ಕವಿತೆಗಳನ್ನು ಓದಿ ಹೇಳ್ತೀನಿ. ಅದರಲ್ಲಿ ನನಗೆ ತುಂಬ ಪ್ರೀತಿಯಾದದ್ದು ಏನಾಯಿತು ಬದುಕು. ತಪ್ಪಾಯಿತು ಏನೀಗ ನನ್ನಿಂದ, ಬಿಸಿ ನೀರು ಹರಿದಾಯಿತು ಕಣ್ಣಿಂದ, ರಾತ್ರಿಯೆಲ್ಲ ನಿದ್ದೆ ಇಲ್ಲ, ಕಣ್ಣು ಮುಚ್ಚಲು ತಳಮಳವೆಲ್ಲ, ಏನಾಯಿತು ನನಗೀಗ, ಮಾತಾಯಿತು ಮೌನರಾಗ, ಹಾಸಿಗೆಯಲ್ಲಿ ಹೊರಳಾಡಿದೆ, ಮತ್ತೆ ಎದ್ದು ಓಡಾಡಿದೆ, ಕದ್ದು ಮರೆಮಾಚಿದೆ, ಕೂತರೂ ಇಲ್ಲ ನಿಂತರೂ ಇಲ್ಲ, ನೆಮ್ಮದಿಯದುವೆ ಮರೆಯಾಯ್ತಲ್ಲ, ಏನಾಯಿತು ನನಗೀಗ, ಮರೆಯಾಯಿತು ಅನುರಾಗ. ಸುಮಾರು ನಮ್ಮೆಲ್ಲರ ಬದುಕುಗಳಲ್ಲಿ ಈ ಥರದ ಸಂದರ್ಭಗಳು ನಡೆದು ಹೋಗಿರುತ್ತದೆ. ಸೊ ಆವಾಗ ನಮಗೆ ಆಗುವ ಅನಿಸಿಕೆಗಳನ್ನು ನಾನು ಇದರಲ್ಲಿ ಬರೆದಿಟ್ಟಿದ್ದೇನೆ. ಸೊ ಅದನ್ನು ಓದಾಗ ನಿಮ್ಮ ಮನಸ್ಸಿಗೂ ಆ ಭಾವನೆಗಳು ಬಂದು ಅದು ಬಂದು ಹೋಗಿರುವುದನ್ನು ನೀವು ಫೀಲ್ ಮಾಡುತ್ತೆ, ಅಂದರೆ ಅನುಭವಿಸಿದಂಗೆ ಅನುಭವ ಆಗ್ತದೆ ನಿಮಗೆ. ಇನ್ನೊಂದು, ನನ್ನ ಸಾವನ್ನು ಅಪ್ಪಿ. ನನ್ನ ಸಾವನ್ನು ನಾ ಅಪ್ಪಿ ಮುದ್ದಾಡಬೇಕು, ಭುವಿಯ ಬಂಧನದಿಂದ ಬಿಡಿಸಿ ಚೆಲ್ಲಿ ಬೆಳಕು, ಸಾವಿರಾರು ನದಿಗಳಷ್ಟು ಕಣ್ಣೀರ ಎದುರಿಸುವ ಧೀರ, ಜೀವ ಹೋಗುವ ಆ ಕ್ಷಣದಲ್ಲಿ ಪ್ರತಿಯೊಬ್ಬರೂ ವಿಧಿಯಿಲ್ಲದ ವೀರ. ಸೊ ಇದು ಸಾವು ಎಲ್ಲರಿಗೂ ಆಗಲೇಬೇಕಾಗಿದ್ದದ್ದು, ಅದನ್ನು ತಪ್ಪಿಸಲು ಸಾಧ್ಯ ಇಲ್ಲ. ಸೊ ಅದ್ರ ಬಗ್ಗೆ ಒಂದಿಷ್ಟು ನನಗನಿಸಿದ್ದನ್ನು ಬರೆದಿದ್ದೇನೆ. ಇನ್ನೊಂದು, ಕಲ್ಪನೆಯ ಮೌನ. ಏಕಾಂಗಿ ಬಾಳು ಏಕೆ ಜೊತೆಯ ಗೀಳು, ಪ್ರೀತಿ ನಗುವ ಹೂವು ಬಾಡಿದಾಗ ಬಿಡದ ನೋವು, ಹುಟ್ಟು ಒಂಟಿ ಸಾವು ಒಂಟಿ, ನಡುವೆ ಕಾಲ್ಪನಿಕ ಲೋಕ ಗ್ಯಾರಂಟಿ, ಬೇಜಾರಿಗಾಗಿ ಬಾಳಿನ ಆಟ, ಸಾಕಾದರೂ ನಿಲ್ಲದ ಓಟ. ಹೀಗೆ ಜೀವನದ ಬಗ್ಗೆ ಸುಮಾರು ಕವಿತೆಗಳಿವೆ. ಮತ್ತು ನಮ್ಮ ಸಂಬಂಧಗಳ ಬಗ್ಗೆ, ಅದು ಅಣ್ಣ ತಮ್ಮ, ಅಕ್ಕ ತಂಗಿ, ಮಗಳು ಮಗ, ಅಮ್ಮ ಅಪ್ಪ, ಹೀಗೆ ಸಂಬಂಧಗಳ ಬಗ್ಗೆ, ಆತ್ಮಾವಲೋಕನದ ಬಗ್ಗೆ, ಆಧ್ಯಾತ್ಮಕದ ಬಗ್ಗೆ, ಸೊ ಸಾಕಷ್ಟು ಪದ್ಯಗಳಿವೆ. ದಯವಿಟ್ಟು ನೀವು ಇದನ್ನು ಓದಿ. ಈ ಪುಸ್ತಕವನ್ನು ಹೊರತರಲು ನನಗೆ ತುಂಬ ಸಹಾಯ ಮಾಡಿದ ನಿರುತ ಪಬ್ಲಿಕೇಶನ್ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಈ ಪುಸ್ತಕ ನಿರುತ ಪಬ್ಲಿಕೇಶನ್ ಅವರ ವೆಬ್ಸೈಟ್ನಲ್ಲಿ ಲಭ್ಯವಿದೆ ಹಾಗೂ ಅಮೆಝಾನಲ್ಲೂ ಲಭ್ಯವಿದೆ. ದಯವಿಟ್ಟು ಇದನ್ನು ಓದಿ ನನ್ನನ್ನು ಪ್ರೋತ್ಸಾಹಿಸಬೇಕು, ನಮ್ಮಂಥವರನ್ನು ಪ್ರೋತ್ಸಾಹಿಸಬೇಕು. ಮತ್ತು ಈ ಪುಸ್ತಕ ಓದೋದ್ರಿಂದ ಖಂಡಿತವಾಗಿಯೂ ನಿಮಗೆ ಮನಸ್ಸಿಗೆ ಸಂತೋಷ ಸಿಗುವುದು ಗ್ಯಾರಂಟಿ ಎಂದು ನನ್ನ ಕಡೆಯಿಂದ ನಾನು ಹೇಳಿ ಈ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.